ಜುಲೈ ಒಂದು ನಮ್ಮ ಭಾರತ ದೇಶದಲ್ಲಿ ರಾಷ್ಟ್ರೀಯ ವೈದ್ಯರ ದಿನ ಅಂತ ಹೇಳಿ ಆಚರಣೆ ಮಾಡಲಾಗ್ತಾ ಇದೆ. ನಮ್ಮ ದೇಶ ಕಂಡಂತಹ ಒಬ್ಬ ಮಹಾನ್ ವೈದ್ಯ, ಸಾಮಾಜಿಕ ಕಾರ್ಯಕರ್ತ, ಸ್ವಾತಂತ್ರ್ಯ ಹೋರಾಟಗಾರ ಮತ್ತು ಸಮಾಜ ಸೇವಕ doctor Bidhan Chandra Roy, B C Roy ಅಂತ ಹೇಳ್ತಾರೆ, ಅವರು ಹುಟ್ಟಿದ ದಿವಸ. ಅವರು ಸಾವಿರದ ಎಂಟುನೂರ ಎಂಬತ್ತೆರಡು ಜುಲೈ ಒಂದರಂದು ಜನಿಸಿದರು. ಪ್ರಾಥಮಿಕ ಶಿಕ್ಷಣವನ್ನು ಕೋಲ್ಕತ್ತಾದಲ್ಲಿ ಕಲಿತು, ಆನಂತರ ವೈದ್ಯಕೀಯ ಶಾಸ್ತ್ರವನ್ನು ಕಲಿತು ವೈದ್ಯರಾದರು. ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಇಂಗ್ಲೆಂಡಿಗೆ ಹೋಗಿ ನಂತರ ತಾಯ್ನಾಡಿನ ಜನರ ಸೇವೆ ಮಾಡಲಿಕ್ಕೆ ಭಾರತಕ್ಕೆ ಹಿಂದಿರುಗಿ ಭಾರತದಲ್ಲಿ ಬಹಳಷ್ಟು ಆಸ್ಪತ್ರೆಗಳನ್ನು ಕಟ್ಟಿಸಿ ಬಡವರಿಗಾಗಿ ತಮ್ಮ ಜೀವನವನ್ನು ಮುಡಿಪಾಕಿಟ್ರು. ಅವರ ನೆನಪಿಗಾಗಿ ಪ್ರತಿ ವರ್ಷ ಜುಲೈ ಒಂದರಂದು ರಾಷ್ಟ್ರೀಯ ವೈದ್ಯರ ದಿನ ಅಂತ ಆಚರಣೆ ಮಾಡ್ತಾ ಇದ್ದಾರೆ. ಅವರು ಸಾವಿರದ ಎಂಬತ್ತು ವರ್ಷಗಳ ಕಾಲ ಬದುಕಿ ಸಾವಿರದ ಒಂಬೈನೂರ ಅರವತ್ತೆರಡು ಜುಲೈ ಒಂದರಂದು ಮರಣ ಹೊಂದಿದರು. ಆ ನಂತರದಿಂದ ಅವರ ನೆನಪಿಗಾಗಿ ಈ ದಿನವನ್ನ ರಾಷ್ಟ್ರೀಯ ವೈದ್ಯರ ದಿನ ಅಂತ ಆಚರಣೆ ಮಾಡ್ತಾ ಇದ್ದೇವೆ. ಅವರ ನೆನಪಿಗಾಗಿ ವೈದ್ಯರ ಸೇವೆಯನ್ನು ಗುರುತಿಸುವ ಸಲುವಾಗಿ ಬಿ ಸಿ ರಾಯ್ ಅವಾರ್ಡ್ ಅನ್ನು ಸಹ ಸರ್ಕಾರ ಆರಂಭ ಮಾಡಿದೆ. ಅದಲ್ಲದೆ ಅವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ಸಹ ನೀಡಿದೆ. ಈ ದಿನ ಎಲ್ಲ ವೈದ್ಯರಿಗೆ ತಮ್ಮ ವೃತ್ತಿ ಜೀವನದ ಏಳು ಬೀಳುಗಳನ್ನ ಪುನರಾಮರ್ಶಿಸಿಕೊಂಡು, ಸಿಂಹಾವಲೋಕನ ಮಾಡಿಕೊಂಡು ತಮ್ಮನ್ನ ವೃತ್ತಿಗೆ ಮಗದೊಮ್ಮೆ ಸಮರ್ಪಿಸಿಕೊಳ್ಳುವಂತಹ ದಿನ. ಎಲ್ಲ ವೈದ್ಯರುಗಳು ಸಹ ತಾವು ಏನು ಮಾಡಿದ್ದೇವೆ, ರೋಗಿಗಳ ಶುಶ್ರೂಷೆಗಾಗಿ ಏನು ಮಾಡ್ತಾ ಇದ್ದೇವೆ ಎಂಬುದರ ಬಗ್ಗೆ ಪುನರಾಮರ್ಶೆ ಪುನರಾಮರ್ಶೆ ಮಾಡಿಕೊಂಡು ಮಗದೊಮ್ಮೆ ವೃತ್ತಿಗೆ ಸಮರ್ಪಿಸಿಕೊಳ್ಳುವಂತಹ ವಿಶೇಷವಾದಂತಹ ದಿನ. ಎಲ್ಲ ವೈದ್ಯ ಬಂಧುಗಳಿಗೆ ಈ ರಾಷ್ಟ್ರೀಯ ವೈದ್ಯರ ದಿನದ ಶುಭ ದಿನದಂದು ಶುಭ ಹಾರೈಸ್ತಾ ಇದ್ದೇನೆ. ಜೈ ಹಿಂದ್. ನಮ್ಮ ಭಾರತ ದೇಶದಲ್ಲಿ ಪ್ರತಿ ವರ್ಷ ಜುಲೈ ಒಂದರಂದು ರಾಷ್ಟ್ರೀಯ ವೈದ್ಯರ ದಿನ ಅಂತ ಆಚರಣೆ ಮಾಡಿ ನಮ್ಮ ದೇಶ ಕಂಡಂತಹ ಒಬ್ಬ ಮಹಾನ್ ವೈದ್ಯ, ಸಮಾಜ ಸೇವಕ, ಶಿಕ್ಷಣ ತಜ್ಞ, ಸ್ವಾತಂತ್ರ್ಯ ಹೋರಾಟಗಾರ ಶ್ರೀ ಡಾಕ್ಟರ್ ಬಿಧನ್ ಚಂದ್ರ ರಾಯ್ ಅವರ ಜನ್ಮದಿನದಂದು ಆಚರಣೆ ಮಾಡ್ತೇವೆ. ಈ ದಿನಗಳಂದು ನಾವು ವೈದ್ಯರುಗಳು ನಮ್ಮ ವೃತ್ತಿ ಜೀವನದ ಏಳು ಬೀಳುಗಳನ್ನು ಸಿಂಹಾವಲೋಕನ ಮಾಡಿ ನಮ್ಮ ತಪ್ಪುಗಳನ್ನು ವಿಮರ್ ವಿಮರ್ಶಿಸಿಕೊಂಡು ಮಗದೊಮ್ಮೆ ನಮ್ಮನ್ನ ವೃತ್ತಿಗೆ ಸಮರ್ಪಿಸುವಂತಹ ದಿನ. ಈ ವರ್ಷದ ಧ್ಯೇಯವಾಕ್ಯ ಹೀಲಿಂಗ್ ಹ್ಯಾಂಡ್ಸ್ ಮತ್ತು ಕೇರಿಂಗ್ ಹಾರ್ಟ್ಸ್, ಅಂದರೆ ಗುಣಪಡಿಸುವ ಕೈಗಳು ಮತ್ತು ಕಾಳಜಿ ಪಡಿ ವ್ಯಕ್ತಪಡಿಸುವ ಹೃದಯಗಳು ಎಂಬುದಾಗಿದೆ. ಈ ಹಿನ್ನೆಲೆಯಲ್ಲಿ ನಾವು ವೈದ್ಯರುಗಳು ಈ ದಿವಸ ನಮ್ಮ ರೋಗಿಗಳ ಸಂಪೂರ್ಣ ಗುಣಪಡಿಸಲಿಕ್ಕೆ ಬೇಕಾಗಿ ಬೇಕಾದಂಥ ಎಲ್ಲ ಕ್ರಮಗಳನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಅದೇ ರೀತಿ ನಮ್ಮ ವೃತ್ತಿಯ ಏಳು ಬೀಳುಗಳನ್ನು ಸಿಂಹಾವಲೋಕನ ಮಾಡಿ ನಮ್ಮ ರೋಗಿಗಳ ಆರೋಗ್ಯ ಕಾಪಾಡಲಿಕ್ಕೆ ನಮ್ಮ ಮಗದೊಮ್ಮೆ ವೃತ್ತಿಗೆ ಸಮರ್ಪಿಸಿಕೊಳ್ಬೇಕಾದಂತಹ ದಿನ. ಎಲ್ಲ ವೈದ್ಯ ಬಂಧುಗಳಿಗೆ ರಾಷ್ಟ್ರೀಯ ವೈದ್ಯರ ದಿನದ ಶುಭ ಹಾರೈಕೆಗಳು. ಜೈ ಹಿಂದ್.